ಭಜನಾ ಮಂಡಳಿ ಅಂದರೆ ನಮ್ಮ ಸಂಘ ಬಂದು ಗೀತಾ ಸಂಗೀತ ಅಂದ್ಬಿಟ್ಟು ಭಾಳ ವರ್ಷದಿಂದ, ಸುಮಾರು ಒಂದು ಹತ್ತು ವರ್ಷದಿಂದನೂ ನಾವು ಹಾಡ್ತಾ ಇದ್ದೀವಿ. ಎಲ್ಲ ಕಡೆ ದಾಸನಮನ ಮತ್ತು ದಾಸ ಸಾಹಿತ್ಯ ಈ ಥರ ಎಲ್ಲ ಬೇಕಾದಷ್ಟು ಕಡೆ ನಡೆಯುತ್ತೆ. ಅದರಲ್ಲಿ ದಾಸರ ಪದಗಳನ್ನು ಹಾಡ್ತೀವಿ, ಬೇರೆ ದೇವರು ಹಾಡುಗಳನ್ನು ಹಾಡ್ತೀವಿ, ಪ್ರೋಗ್ರಾಮು ಕೊಡ್ತೀವಿ, ನಾವು ಕಾಂಪಿಟೇಷನ್ಗೂ ಅಟೆಂಡ್ ಮಾಡ್ತೀವಿ. ಹೀಗಾಗಿ ಸುಮಾರು ಕಡೆ ನಮ್ಮನ್ನು ಪ್ರೋಗ್ರಾಮ್ಗೂ ಕರೀತಾರೆ. ಈಗ ಮೊನ್ನೆ ರುದ್ರಪಟ್ಟಣದಲ್ಲಿ ಆರ್ ಕೆ ಪದ್ಮನಾಭನ್ ಅವ್ರದ್ದು ಸಂಗೀತೋತ್ಸವ ನಡೆಯುತ್ತೆ ಪ್ರತಿ ವರ್ಷ. ಅಲ್ಲಿಗೂ ನಮ್ಮನ್ನು ಕರೆದು ಒನ್ ಅವರ್ ಪ್ರೋಗ್ರಾಮ್ ಕೊಡೋದಕ್ಕೆ ಕೊಟ್ಟಿದ್ದರು. ಸುಮಾರು ಒಳ್ಳೊಳ್ಳೆ ಹಾಡುಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಕೂಡ ನಾವು ಹಾಡಿ ಒಳ್ಳೆ ಹೆಸರು ತೊಗೊಂಡಿದ್ದೀವಿ. ಎಲ್ಲರಿಗೂ ಆನರ್ ಮಾಡಿ ಕಳಿಸಿದ್ರು. ಎಲ್ಲ ಕಡೆ ಕಾಂಪಿಟೇಷನ್ ಅಟೆಂಡ್ ಮಾಡ್ತೀವಿ. ಆ ಒಂದು ಹಾಡುಗಳನ್ನ, ಒಳ್ಳೆ ಹಾಡುಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ನಮ್ಮ ತಂಡದ ಹೆಡ್ ಇದ್ದಾರೆ ಗೀತಾಮಣಿ ಅಂದ್ಬಿಟ್ಟು, ಅವರೇ ಅದಕ್ಕೆ ರಾಗನೂ ಹಾಕ್ತಾರೆ, ಸಾ ಒಳ್ಳೆ ಸಾಹಿತ್ಯನೂ ಸೆಲೆಕ್ಟ್ ಮಾಡಿಬಿಟ್ಟು ಆ ಹಾಡನ್ನೇ ನಾವು ಬೇರೆ ಕಡೆ ಹಾಡ್ತೀವಿ. ನಮ್ಮದೇ ಆದಂಥ ಒಂದು ವಿಶಿಷ್ಟವಾದ ರೀತಿಯಲ್ಲಿ ನಾವು ಹಾಡ್ತೀವಿ. ಅವರು ಅದಕ್ಕೆ ಒಂದು ಒಕ್ಕಣೆಯನ್ನು ಕೂಡ ಕೊಡ್ತಾರೆ. ಪ್ರತಿ ಒಂದು ಹಾಡಿಗೂ ಅದರ ಹಿನ್ನೆಲೆ ಏನಿದೆ, ಅದನ್ನು ಏನಕ್ಕೆ ಹಾಡ್ತಾ ಇದ್ದೀವಿ ಅನ್ನೋ ಒಂದು ಒಕ್ಕಣೆ ಕೂಡ ಅದರ ಸಮೇತವಾಗಿ ನಾವು ಕೊಡ್ತೀವಿ. ಹಾಗಾಗಿ ಸ್ವಲ್ಪ ವಿಶೇಷತೆ ಎಲ್ಲ ಕಡೆ ಎದ್ದು ಕಾಣುತ್ತೆ. ಅದರಿಂದ ಆ ಒಂದು ತಂಡದಲ್ಲಿ ನಾವಿದ್ದೀವಿ ಅನ್ನೋ ಒಂದು ಹೆಮ್ಮೆ ಕೂಡ ನಮಗಿದೆ. ನಮ್ಮದು ಎಲ್ಲ ಕಡೆ ಒಂದು ವಿಶೇಷವಾದಂಥ ಒಂದು ಸ್ಥಾನವನ್ನು ಪಡ್ಕೊಂಡಿದೆ ನಮ್ಮ ಗೀತಾ ಸಂಗೀತ ತಂಡ. ಅದರಲ್ಲಿ ನಾನು ಒಬ್ಬಳಾಗಿರೋದು ನನಗೂ ಒಂದು ಹೆಮ್ಮೆ ವಿಷಯ ಆಗಿದೆ.
ತಮ್ಮ ಹೆಸರು ಮೇಡಮ್ ಏನಾಗಿದೆ? ನಿಮ್ಮ ಹೆಸರು?
ಮುಂದೆ ನಮಗೆ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಸಿಗಲಿ ಅಂತ ನಾವು ಬಯಸ್ತಾ ಇದ್ದೀವಿ. ಎಲ್ಲ ಕಡೆ ನಮ್ಮದು ಸ್ವಲ್ಪ ಹರಡ್ತಾ ಇದೆ, ಚೆನ್ನಾಗಿ ಹಾಡ್ತಾರೆ, ಕರಿಬೇಕು ಅಂತನ್ಬಿಟ್ಟು ಸುಮಾರು ಕಡೆ ಹೋಗಿದ್ದೀವಿ. ಇನ್ನೂ ಸುಮಾರು ಕಡೆಗೆ ಇವಾಗ ಕರಿತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು ಮೇಡಮ್?